ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಹುಡುಗ ಪ್ರೀತಮ್. ನಾನಿವತ್ತು ಬಂದಿದ್ದೀನಿ ಒಂದು ಸುಂದರವಾದ ಜಾಗಕ್ಕೆ. ಅದು ಇಡೀ ದಕ್ಷಿಣ ಭಾರತದಲ್ಲಿಯೇ ಮತ್ತೆಲ್ಲೂ ಸಿಗದಂತಹ ಸೌಂದರ್ಯ, ಅದುವೇ ನಮ್ಮ ವಾರಂಗ. ಸುತ್ತಲೂ ಹಚ್ಚು ಹಸಿರುಗಳ ರಾಶಿ, ಪ್ರಾಕೃತಿಕ ಸೌಂದರ್ಯದಂತಿರುವ ಈ ವಾರಂಗ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಇದು ಮೂಲತಃ ಜೈನ ಕ್ಷೇತ್ರ. ಇದನ್ನು ಹನ್ನೆರಡನೇ ಶತಮಾನದಲ್ಲಿ ರಾಣಿ ಜಾಕಲಿದೇವಿ ನಿರ್ಮಿಸಿದ್ದಾರೆ. ಹದಿನಾಲ್ಕು ಎಕರೆಯ ವಿಸ್ತೀರ್ಣದಲ್ಲಿರುವ ಈ ಕೆರೆಯ ನಡುವೆ ಈ ಬಸದಿಯನ್ನು ಹೊಯ್ಸಳರು ಮತ್ತು ಚಾಲುಕ್ಯರು ನಕ್ಷತ್ರದ ಆಕಾರದಂತೆ ನಿರ್ಮಿಸಿದ್ದಾರೆ. ಚತುರ್ಮುಖದ ಆಕಾರದಂತಿರುವ ಈ ಬಸದಿಯಲ್ಲಿ ದೇವಿ ಪದ್ಮಾವತಿ ನೆಲೆಸಿದ್ದಾಳೆ. ವಿಶೇಷವೆಂದರೆ ಈ ಒಂದು ಕೆರೆಯು ವರ್ಷವಿಡೀ ತುಂಬಿರುತ್ತೆ. ನಾನು ಈ ಒಂದು ಬಸದಿಗೆ ಹೋಗಲು ಇಪ್ಪತ್ತು ರೂಪಾಯಿ ಟಿಕೆಟ್ ತಗೊಂಡು ದೋಣಿಯನ್ನು ಹತ್ತಿದೆ. ಈ ದೋಣಿಯನ್ನು ಸ್ವತಃ ಈ ಒಂದು ಬಸದಿಯ ಅರ್ಚಕರೇ ನಡೆಸುತ್ತಾರೆ. ನನಗಂತೂ ತುಂಬ ಖುಷಿ ಆಯಿತು. ಮತ್ತು ಈ ಒಂದು ಸ್ಥಳಕ್ಕೆ ನೀವು ಭೇಟಿ ಕೊಡಬೇಕು ಅಂತ ಹೇಳಿದರೆ ಉಡುಪಿಯಿಂದ ನಲವತ್ತು ಕಿಲೋಮೀಟರ್, ಕಾರ್ಕಳದಿಂದ ಇಪ್ಪತ್ತೈದು ಕಿಲೋಮೀಟರ್, ಹೆಬ್ರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಮತ್ತು ಪ್ರವಾಸಿಗರಿಗೆ ಉಳಿಯಲು ಕೊಠಡಿಗಳು ಮತ್ತು ಊಟದ ವ್ಯವಸ್ಥೆ ಇರುತ್ತದೆ.